ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಎಮ್.ಎನ್ ಮುಲ್ಲಾ ಆಗ್ರಹ. ಪಟ್ಟಣ ಪಂಚಾಯಿತಿ ಹಾಗೂ ಎಪಿಎಂಸಿ ಸೇರಿದಂತೆ ತಹಶೀಲ್ದಾರ್ ಆಡಳಿತದಲ್ಲಿ ವಿವಿಧ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಿ ಸಾರ್ವಜನಿಕರಿಗೆ, ರೈತರಿಗೆ ಅನುಕೂಲಕರ ವಾತಾವರಣ ನಿರ್ಮಿಸಲು ಮುಂದಾಗಬೇಕು, ಇಲ್ಲವೇ ಪ್ರತಿಭಟನೆ ಮೂಲಕ ಜಾರಿಗೊಳಿಸುವಂತೆ ಒತ್ತಾಯಿಸಲಾಗುವುದು ಅಂತ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ರಾಜ್ಯಾಧ್ಯಕ್ಷ ಎಮ್.ಎನ್ ಮುಲ್ಲಾ ಅವರು ಕುಕ್ನೂರಿನಲ್ಲಿ ಹೇಳಿದರು. ಅವರು ಕುಕ್ನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ನಾವು ರಾಜ್ಯದಾದ್ಯಂತ ನಮ್ಮ ಸಂಘಟನೆ ವಿಸ್ತಾರ ಮಾಡ್ತಾ ಇದ್ದು, ನಮ್ಮ ಸಂಘಟನೆ ಮೂಲಕ ರಾಜ್ಯದ ರೈತರಿಗೆ ಸಿಗಬೇಕಾದ ರೈತಪರ ಯೋಜನೆ ಹಾಗೂ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಒದಗಿಸಲು ಶ್ರಮಿಸುತ್ತೇವೆ ಅಂತ ಹೇಳಿದರು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಮಲತಾಯಿ ಧೋರಣೆ ಅನುಸರಿಸ್ತಾ ಇದ್ದು ನಮ್ಮ ರಾಜ್ಯದ ರೈತರನ್ನ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಇದು ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಗೆ ಹಿಡಿದ ಕೈಗನ್ನಡಿಯಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ತಾಲೂಕಿನ ಎಪಿಎಂಸಿಗಳಲ್ಲಿ ತೂಕದಲ್ಲಿ ವ್ಯತ್ಯಾಸವಾಗ್ತಾ ಇದ್ದು, ವೆಬ್ರಿಡ್ಜ್ ಅಳವಡಿಸಿ ರೈತರ ಹಿತ ಕಾಪಾಡುವಲ್ಲಿ ಮುಂದಾಗುವ ಜೊತೆಗೆ ಅಲ್ಲಿನ ಆವರಣದಲ್ಲಿಯೇ ವ್ಯವಹಾರವನ್ನು ಮಾಡುವಂತೆ ಸೂಚಿಸಬೇಕು. ಒಂದು ವೇಳೆ ವ್ಯಾಪಾರ ನಡೆಸದಿದ್ದವರ ಮಳಿಗೆಗಳನ್ನು ಹಿಂಪಡೆಯಬೇಕು. ಎಪಿಎಂಸಿ ಆವರಣದಲ್ಲಿ ವಸತಿ ಮನೆಗಳನ್ನು ನಿರ್ಮಿಸಲು ಅವಕಾಶ ನೀಡದಂತೆ ನೋಟಿಸ್ ಜಾರಿ ಮಾಡಬೇಕು ಅಂತ ಆಗ್ರಹಿಸಿದರು. ನಂತರದಲ್ಲಿ ತಾಲೂಕು ಅಧ್ಯಕ್ಷ ರಾಜೇಶ ವಾಲ್ಮೀಕಿ ಅವರು ಕೂಡ ಮಾತನಾಡಿದರು. ಈ ವೇಳೆ ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ ಅಡವಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ನಂತರ ಸಂಘಟನೆಯ ಮೂಲಕ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ವಿವಿಧ ಬೇಡಿಕೆ ಈಡೇರಿಸುವಂತೆ ಘೋಷಣೆ ಕೂಗುತ್ತಾ ವೀರಭದ್ರಪ್ಪ ವೃತ್ತದವರೆಗೂ ಆಗಮಿಸಿದರು. ನಂತರ ತಹಶೀಲ್ದಾರ್ ಮೂಲಕ ಕೃಷಿ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸ್ಥಳೀಯ ಆಡಳಿತಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಮೈಬೂಸಾಬ ಮಾಳೆಕೊಪ್ಪ, ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ ಒಕ್ಕಳದ್, ಸದಸ್ಯರಾದ ಮಂಜುನಾಥ ಕಟಗಿಹಳ್ಳಿ, ಚಂದ್ರಕಾಂತ ಜಗದೀಶ ದೊಡ್ಡಮನಿ, ಇನ್ನಿತರ ಸದಸ್ಯರು, ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ನಮ್ಮ ಮನವಿಯನ್ನು ಸ್ವೀಕರಿಸಲು ಬಂದಿದ್ದಾರೆ. ನಮ್ಮ ರಾಜ್ಯದ ಮತ್ತು ರಾಷ್ಟ್ರದ ಹಾಗೂ ಜಿಲ್ಲೆಯ ತಾಲೂಕಿನ ಎಲ್ಲ ರೈತ ಬಾಂಧವರ ಪರವಾಗಿ ಅವರ ಮನವಿಯಲ್ಲಿ ನಾವೇನು ಮನವಿಯನ್ನು ಕೊಡ್ತಾ ಇದ್ದೀವಿ, ಅದರದ್ದು ವಿವರಣೆಯನ್ನ ನಮ್ಮ ಜಿಲ್ಲಾ ಸದಸ್ಯರು ಹೇಳ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
बोलो भारत माता की।
ಇವತ್ತು ನಾವು ಕುಕನೂರ ಪಟ್ಟಣದಲ್ಲಿ ಏನೈತಿ ನಮ್ಮ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ, ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ರಿಜಿಸ್ಟರ್ಡ್ ನ್ಯೂ ದೆಹಲಿ ಇದರ ವತಿಯಿಂದ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇದರ ಮೂಲ ಉದ್ದೇಶ ಏನಂದ್ರೆ, ಈ ಭಾಗದ ಮೂಲ ಸಮಸ್ಯೆಗಳನ್ನ ಏನೈತಿ ನಿವಾರಣೆ ಮಾಡಬೇಕು. ಆಮೇಲೆ ಏನೈತಿ, ಖಾಸಗಿ ಶಿಕ್ಷಣ ನೀತಿ ಇರ್ಬೋದು, ಖಾಸಗಿ ವಿದ್ಯುತ್ಕರಣ ಇರ್ಬೋದು, ಖಾಸಗಿ APMC ಇರ್ಬೋದು, ಇದನ್ನೇನೈತಿ ನಾವು ಖಂಡಿಸ್ತಿದ್ದೀವಿ. ಯಾಕಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ ಇಲಾಖೆಯನ್ನು ಖಾಸಗಿ ತಗೊಂಡು ಹೋಗೋದ್ರಿಂದ ಏನಾಗ್ತಾ ಇದೆ, ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇದರಿಂದ ಏನೈತಿ, ಸ್ಥಿತಿವಂತರಿಗೆ ಏನು ತೊಂದರೆ ಇಲ್ಲ, ಕಾರ್ಮಿಕರಿಗೆ, ರೈತರಿಗೆ ಮತ್ತು ಮಧ್ಯಮ ವರ್ಗದ ಜನಗಳಿಗೆ ಏನೈತಿ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆರ್ಥಿಕವಾಗಿ ಅವ್ರು ಏನೈತಿ ಮತ್ತು ನಾವು ಅವ್ರಿಗೆ ಮುಂದುವರಿಸ್ತಾ ಇಲ್ಲ, ಹಿಂದೂಡಾಕತ್ತೀವಿ, ಮತ್ತೆ ಬಡವ್ರನ್ನಾಗಿ ಮಾಡಾಕತ್ತೀವಿ. ಹೀಗಾಗಿ ನಮ್ಮ ಸಂಘಟನೆಯಿಂದ ಏನು ಅವರಿಗೆ ಒತ್ತಾಯ ಮಾಡ್ತಾ ಇದೀವಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಇಬ್ಬಗಿ ನೀತಿಯನ್ನ ಏನೈತಿ ನಾವು ಖಂಡಿಸ್ತಾ ಇದೀವಿ. ಆದಷ್ಟು ಬೇಗ ಏನೈತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವೇನು ಖಾಸಗೀಕರಣ ಮಾಡಾಕತ್ತಾವ ಇವನ್ನೇನೈತಿ ತಕ್ಷಣ ನಿಲ್ಲಿಸ್ಬೇಕು. ಆಮೇಲೆ ಏನೈತಿ, ಈ ಭಾಗದಾಗ ಬಹಳಷ್ಟು ಏನೈತಿ ನಮ್ಮ ರೈತರಿಗೆ ಸಮಸ್ಯೆಗಳದಾವ. ಆಮೇಲೆ ಕೃಷಿ ಸಂಜೀವಿನಿ ಅಂತ ಹೇಳ್ಬಿಟ್ಟು ಏನು ವಾಹನ ಇದೆ, ಈ ಸಂಜೀವಿನಿ ವಾಹನ ಏನೈತಿ ನಮ್ಮಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇದು ಕೃಷಿ ಸಂಜೀವಿನಿದ ಕೆಲಸ ಏನಂತಂದ್ರೆ, ತಾಲೂಕಿನಲ್ಲಿರುವಂಥ ರೈತರ ಸಮಸ್ಯೆಗಳ ಬಗ್ಗೆ ಅಲ್ಲಿ ಆ ಸ್ಥಳೀಯವಾಗಿ ಭೇಟಿಯಾಗಿ ಅವ್ರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಆದರೆ ಸರಿಯಾಗಿ ಮಾಹಿತಿಯನ್ನು ಕೊಡ್ತಾ ಇಲ್ಲ ಕೃಷಿ ಸಂಜೀವಿನಿಯವರು. ಅವ್ರು ಹೇಳಿದಂದ್ರೆ ಇಲ್ಲ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನಂದ್ರೆ ಇದು ಕೃಷಿ ಸಂಜೀವಿನಿ ವಾಹನ ಏನೈತಿ ಪ್ರತಿ ಹಳ್ಳಿಗೆ ಹೋಗ್ಬೇಕು. ಪ್ರತಿ ಹಳ್ಳಿಗೆ ಹೋಗಿ ಅಲ್ಲಿ ರೈತರ ಸಮಸ್ಯೆಗಳು ಏನದಾವೆ ಅವ್ರದ್ದೆಲ್ಲದು ಏನೈತಿ ವಿವರಣೆಯನ್ನು ಕೊಡ್ಬೇಕಂತೇಳಿ ನಾನು ಏನೈತಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ. ಆಮೇಲೆ ಏನಿದೆ, ಇವತ್ತು ನಾವು ಆ ವೀರಭದ್ರಪ್ಪ ಸರ್ಕಲ್ ವರೆಗೆ ನಾವೇನೈತಿ ಪ್ರತಿಭಟನೆ ಮಾಡ್ತಾ ಇದೀವಿ. ಮೌನ ಬಂದು ಅಲ್ಲಿ ಏನೈತಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ನೆಕ್ಸ್ಟ್ ಆದ ನಂತರ ಏನೈತಿ ನಮ್ಮ ಮೂಲಭೂತ ಸೌಕರ್ಯಗಳನ್ನು ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಗಳನ್ನ ಸರಿಯಾಗಿ ವ್ಯವಸ್ಥೆ ವಿವಿಧ ಸಮಸ್ಯೆಗಳನ್ನ ಅಲ್ಲಿ ಏನದಾವ ಅವನ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಅಲ್ಲಿ ಮತ್ತೇನೈತಿ ಇವ್ರದ್ದು ಸಿಬ್ಬಂದಿಗಳ ಕೊರತೆ ಬಹಳಷ್ಟು ಐತಿ. ಯಾಕಂದ್ರೆ ಒಬ್ಬ ಸಿಬ್ಬಂದಿ ಎರಡೆರಡು ಮೂರು ಮೂರು ಕೆಲಸ ಮಾಡಕತ್ತಾನೆ. ಅವು ಕೇಳಿದಂದ್ರೆ ಇವರು ಅವರು ಅಂತ ಹೇಳ್ತಾರೆ. ಫಾರ್ಮ್ ನಂಬರ್ 3 ಕೊಡಕ 7 ದಿನ 15 ದಿನ ಲಾಸ್ಟ್ ಗಡುವಿದ್ರು 3 ತಿಂಗಳ 4 ತಿಂಗಳ ಮಾಡ್ತಾ ಇದ್ದಾರೆ. ಇದರಿಂದ ಏನೈತಿ, ಸಾರ್ವಜನಿಕರು ದಿನ ತಮ್ಮ ಕೆಲಸ ಬಿಟ್ಟು ಪಂಚಾಯತಿಗೆ ಅಲದಾಡ್ದ ಆಗ್ಬಿಡುತ್ತೆ ಕೆಲಸ. ಹೀಗಾಗಿ ನಾವು ಇದನ್ನೇನೈತಿ ಖಂಡಿಸ್ತಾ ಇದ್ದೀವಿ. ಆಮೇಲೆ APMCಯಲ್ಲಿ ಏನೈತಿ ನಾವು ಅಲ್ಲಿ ಒಂದು ಏನೈತಿ ವೇ ಬ್ರಿಡ್ಜ್ ಹಾಕ್ಬೇಕಂತೇಳಿ ನಮ್ದು ಒತ್ತಾಯ ಐತಿ. ಯಾಕಂತಂದ್ರೆ ಅವರು ತಕ್ಕಡಿಯಲ್ಲಿ ಎಲ್ಲ ತೂಕ ಮಾಡ್ತಾ ಇದ್ದಾರೆ. ಇಲ್ಲಿ ಏನೈತಿ ರೈತರಿಗೆ 1.5 ಕೆಜಿಯಿಂದ 2 ಕೆಜಿ ಪ್ರತಿ 50 ಕೆಜಿ ಪಾಕೆಟ್ಗೆ ಅಲ್ಲಿ ವ್ಯತ್ಯಾಸ ಆಗತ್ತೆ. ಇದು ಏನೈತಿ ವೇ ಬ್ರಿಡ್ಜ್ ಹಾಕೋದ್ರಿಂದ ಏನೈತಿ ರೈತರಿಗೆ ಒಂದು ನಮಗೆ ಅನುಕೂಲ ಆಗುತ್ತಾ, ಸರಿಯಾಗಿ ಅವ್ರಿಗೆ ಇದು ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಉದ್ದೇಶ ಐತಿ. ಆಮೇಲೆ ಏನೈತಿ ಈ APMCದಿಂದ ಏನು ಟೆಂಡರ್ ಆಗ್ತದ, ಡೈಲಿ ಡೈಲಿ ಎಲ್ಲಾ ಬೆಳೆಗಳದ್ದು ಟೆಂಡರ್ ಆಗುತ್ತಾ, ಅದೇನೈತಿ ನೋಟಿಸ್ ಬೋರ್ಡಲ್ಲಿ ಅಂಟಿಸ್ಬೇಕು. ಯಾಕಂದ್ರೆ ಅವ್ರು ಹೇಳ್ತಾರ ಯಾರು ಕೇಳೋದಿಲ್ರಿ ಅಂತ ಹೇಳ್ಬಿಟ್ಟು, ಬಟ್ ನೋಟಿಸ್ ಬೋರ್ಡಲ್ಲಿ ಅಂಟಿಸ್ಬೇಕಂತೇಳಿ ನಮ್ದು ಇದು ಇದೆ, ಮನವಿ ಇದೆ. ಇನ್ನು ವಿವಿಧ ಈ ಭಾಗದ ಏನೈತಿ APMC ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಈ ಭಿನ್ನ ಎಲ್ಲಾರ್ದು ಏನೈತಿ ಸಮಸ್ಯೆಗಳ ಬಗ್ಗೆ ಏನೈತಿ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ.